ಬರೀ ಅರವತ್ತು ಸೆಕೆಂಡ್ಗೆ ನಿಮ್ಮ ಲೆಕ್ಕನ ಪಕ್ಕಾ ಮಾಡ್ಕೊಳ್ಳಿ.
ಸಾರಿ ಅಣ್ಣ, ಆಧಾರ್ ಕಾರ್ಡ್ ಹುಡುಕ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಹೋಗೋಣ. ಡಾಕ್ಯುಮೆಂಟ್ಸ್ ಎಲ್ಲ ತಂದಿದೆ ತಾನೆ? Aadhaar card, PAN card, photos. ಅದು ಸರಿ, ನಿನ್ನ ಹತ್ರ ಬ್ಯಾಂಕ್ ಅಕೌಂಟ್ ಇದೆ ತಾನೆ? ಇದೇನಣ್ಣ ಹಿಂಗಂತೀರಾ? ನಾನು ಗೂಗಲ್ ಪೇ, ಫೋನ್ ಪೇ ಎಲ್ಲ ಯೂಸ್ ಮಾಡ್ತೀನಿ. ಸರಿ ಸರಿ, ಈಗಲೇ ನಿಮ್ಮ ಬ್ಯಾಂಕ್ಗೆ ಹೋಗಿ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಅಪ್ಲಿಕೇಶನ್ನ ತಗೊಂಡು ಹೆಸರು, ಅಡ್ರೆಸ್, ಆಧಾರ್ ನಂಬರ್ ಡೀಟೇಲ್ಸ್ ಎಲ್ಲ ಹಾಕಿ ನಾಮಿನಿ ಡೀಟೇಲ್ಸ್ನು ಹಾಕು. ಅದು ಸರಿ, ನಾಮಿನಿ ಯಾರು ಮಾಡಬೇಕು ಅಂತಿದ್ಯಾ? ನಾಮಿನಿ ತುಂಬಾ ಇಂಪಾರ್ಟೆಂಟ್. ನಂಗೆ ಯಾರಣ್ಣ ಅವರೇ ಹೆಂಡತಿ ಮಕ್ಕಳು ಬಿಟ್ರೆ ನನ್ನ ಹೆಂಡ್ತಿನೇ ನಾಮಿನಿ ಮಾಡ್ತೀನಿ. ಗುಡ್. ನೀನು ನಾಮಿನೇಟ್ ಮಾಡ್ತಿರೋ ನಿನ್ನ ಹೆಂಡತಿ ಹತ್ರ ಬ್ಯಾಂಕ್ ಅಕೌಂಟ್ ಇದೆ ತಾನೆ? ಅವ್ರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನ ಕರೆಕ್ಟಾಗಿ ಪ್ರೊವೈಡ್ ಮಾಡು, ತುಂಬಾ ಇಂಪಾರ್ಟೆಂಟ್. ಇಪ್ಪತ್ತು ರೂಪಾಯಿ ಪಾಲಿಸಿ ಅಮೌಂಟ್ನ ಯಾರು ಕೊಡಬೇಕು? ಯಾರಿಗೂ ಕೊಡೋಷ್ಟಿಲ್ಲ. ನಿನ್ನ ಬ್ಯಾಂಕ್ ಅಕೌಂಟಿಂದ ಆಟೋಮೆಟಿಕಲಿ ಇಪ್ಪತ್ತು ರೂಪಾಯಿ ಕಟ್ಟಾಗುತ್ತೆ. ಯಾವಾಗಲೂ ನಿನ್ನ ಬ್ಯಾಂಕ್ ಅಕೌಂಟಲ್ಲಿ ಇಪ್ಪತ್ತು ರೂಪಾಯಿ ಮಿನಿಮಮ್ ಬ್ಯಾಲೆನ್ಸನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡು. ಯಾಕೆಂತಂದ್ರೆ ಪ್ರತಿ ವರ್ಷ ಆಟೋಮೆಟಿಕಲಿ ಇಪ್ಪತ್ತು ರೂಪಾಯಿ ನಿನ್ನ ಅಕೌಂಟಿಂದ ಕಟ್ಟಾಗುತ್ತೆ. ಅಣ್ಣ, ಇನ್ನೂ ಜಾಸ್ತಿನೇ ಇರ್ತದೆ ನನ್ನ ಅಕೌಂಟಲ್ಲಿ ದುಡ್ಡು, ತಲೆ ಕೆಡ್ಸ್ಕೋಬೇಡಿ. ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ನಿನ್ಗೊಂದು ಕನ್ಫರ್ಮೇಷನ್ ಮೆಸೇಜ್ ಬರುತ್ತೆ. ಬ್ಯಾಂಕಲ್ಲಿ ಕೊಡೋ ಫಿಸಿಕಲ್ ಪಾಲಿಸಿ ಕಾಪಿನ ನಿನ್ನ ಹೆಂಡತಿ ಕೈಲಿ ಕೊಟ್ಟು ಸೇಫ್ ಆಗಿ ಇಡ್ಸು. ಪ್ರತಿ ವರ್ಷ ಮರೀದೇ ಪಾಲಿಸಿನ ರಿನ್ಯೂ ಮಾಡಿಸ್ಕೊ.